ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಅರೆಸ್ಟ್ ಆಗ್ತಿದ್ದಾರೆ. ಏನಪ್ಪ ಇದು, ಫಸ್ಟ್ ಟೈಮ್ ಭಾಗ್ಯ ಕೈಗೆ ಕೋಳ ಬೀಳ್ತದ. ಇಲ್ಲಿ ಕನ್ನಿಕಾ ಕೊಟ್ಟಂತಹ ಕಂಪ್ಲೇಂಟ್ಗೆ ನಿಜವಾಗ್ಲೂ ಕೂಡ ಇಲ್ಲಿ ಭಾಗ್ಯ ಅರೆಸ್ಟ್ ಆದ್ರ ಅಥವಾ ಇನ್ನೇನಾಗಿದೆ? ಈ ಕಡೆ ಆದೀಶ್ವರ್ ಕಿಡ್ನಾಪ್, ಓ ಮೈ ಗಾಡ್, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ಆದೀಶ್ವರ್ ಬಂದ ಮೇಲೆ ನಾನು ನಗ್ತಿದ್ದಾರೆ ಅಂತ ಹೇಳ್ಬೋದು. ಭಾಗ್ಯ ಮುಖದಲ್ಲಿ ನಗುವನ್ನ ಕಂಡಿದ್ದೆ ತುಂಬ ದಿನಗಳಾಗಿತ್ತು. ಆದೀಶ್ವರ್ ಬರ್ತಾ ಇದ್ದಾಗ ಇಲ್ಲಿ ಭಾಗ್ಯ ಮುಖದಲ್ಲಿ ನಗು, ಸಂಭ್ರಮ ಎಲ್ಲವೂ ಕೂಡ ಇದೆ. ಇಲ್ಲಿ ಆದೀಶ್ವರ್ ಎಡವಟ್ಟುಗಳು ಎಲ್ಲವೂ ಕೂಡ ಭಾಗ್ಯ ಮುಖದಲ್ಲಿ ನಗು ತರಿಸ್ತದ. ಇತ್ತ ಕಡೆ ಕುಸುಮ ಅವರು ಆದೀಶ್ವರನ್ನ ತುಂಬ ಅಂದರೆ ತುಂಬ ಹಚ್ಕೊಂಡ್ಬಿಟ್ಟಿದ್ದಾರೆ, ಫ್ರೆಂಡು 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 ಅಂತ. ಆದೀಶ್ವರ್ ಕೂಡ ಕುಸುಮ ಅವರನ್ನ ಅಷ್ಟೇ ಪ್ರೀತಿಯಿಂದ ನೋಡ್ಕೊತಾರೆ. ಒಂದು ತಾಯಿಯ ಸ್ಥಾನನ ಒಂದು ಗೆಳತಿಗೆ ಕೊಟ್ಟ ಹಾಗೆ ಗೆಳತಿ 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 ಅಂತ ಹೇಳಿ ತುಂಬ ಪ್ರೀತಿಯಿಂದ ಮಾತನಾಡ್ತಾರೆ. ಇದೇ ಒಂದು ಟೈಮಲ್ಲಿ ಅಲ್ಲಿ ತಾಂಡವ್ಗೆ ಕೂಡ ತುಂಬ ಚೆನ್ನಾಗಿ ವಿಷಯ ಗೊತ್ತದೆ. ಇಲ್ಲಿ ಆದೀಶ್ವರ್ ಹೇಳಿದ ಚಾಲೆಂಜ್ಗೋಸ್ಕರ ಭಾಗ್ಯಗೆ ಇಪ್ಪತ್ತೈದು ಲಕ್ಷ ರೂಪಾಯಿನ ಕೊಡಬೇಕು ಅನ್ನೋ ಕಾರಣಕ್ಕೆ ಭಾಗ್ಯ ಮನೆಯಲ್ಲಿ ಉಳ್ಕೊಂಡಿದ್ದಾರೆ ಅಂತಕ್ಕಂಥದ್ದು. ಅದರ ನಡುವೆ ಆತ ಕಡೆ ಕನ್ನಿಕಾ ತಾಂಡವ್ನ ಪ್ರಶ್ನೆ ಮಾಡ್ತಾಳೆ, ಆದೀಶ್ವರ್ ಎಲ್ಲಿದ್ದಾರೆ ಏನು ನಿನಗೆ ಗೊತ್ತಿರುತ್ತೆ ಅಲ್ವಾ, ನಿಮಗೆ ಹೇಳಿ, ಯಾಕಂದರೆ ನೀವಿಬ್ರು ಈಗ ಪಾರ್ಟ್ನರ್ಸ್ ಅಲ್ವಾ ಅಂತ ಕೇಳ್ತಕ್ಕ ಇಲ್ಲ, ಖಂಡಿತ ಗೊತ್ತಿಲ್ಲ ಅಂತ ಹೇಳಿ ಸುಳ್ಳು ಹೇಳ್ಬಿಡ್ತಾರೆ ತಾಂಡವ್. Because ಅಲ್ಲಿ ಆದೀಶ್ವರ್ ಮಾತು ತಗೊಂಡಿರ್ತಾರೆ, ಯಾವುದೇ ಕಾರಣಕ್ಕೂ ಈ ವಿಷಯನ ಯಾರಿಗೂ ಕೂಡ ಹೇಳ್ಬಾರ್ದು ಅಂತ. ಅದೇ ಒಂದು ಕಾರಣಕ್ಕೋಸ್ಕರನೇ ಇಲ್ಲಿ ತಾಂಡವ್ ಕನಿಕಾ ಹತ್ರ ಸುಳ್ಳು ಹೇಳ್ತಾರೆ. ಹಾಗಾಗಿ ಇಲ್ಲಿ ಕನಿಕಾ ಹೇಗಾದ್ರೂ ಮಾಡಿ ಬ್ರೋ ಎಲ್ಲಿ ಹೋಗ್ತಿದ್ದಾನೆ, ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ ಅನ್ನೋದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂತ ತನಗೆ ಗೊತ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ಅಲ್ಲಿ ಮಾನಿಟರ್ ಮಾಡಿಸೋದಕ್ಕೆ ಇರಿಸಿದ್ದಾರೆ. ಡಿಟೆಕ್ಟಿವ್ ಆಗಿ ಆ ವ್ಯಕ್ತಿ ಕಡೆ ಕೆಲಸವನ್ನ ಕೂಡ ಮಾಡ್ತಿದ್ದಾರೆ. ಈ ಒಂದು ಆಫೀಸಲ್ಲಿ ತಾಂಡವ ಒಮ್ಮೆ ಮೀಟಿಂಗಲ್ಲಿ ಫೇಲ್ ಆಗಿದ್ರು ಪ್ರೆಸೆಂಟೇಷನ್ನ ಮಾಡಬೇಕಿದ್ರೆ, because ಆ ಒಂದು ಪ್ರೆಸೆಂಟೇಷನನ್ನು ರೆಡಿ ಮಾಡಿದ್ದು ಆದೀಶ್ವರ ಆಗಿದ್ರು. ಹಾಗಾಗಿ ಮತ್ತೆ ಆ ಒಂದು ಕಸಬಿಸಿ ಆಗೋದು ಬೇಡ, ಒಂದು ಕಂಫರ್ಟಿಂದಾಗಿ ಮೀಟಿಂಗ್ ನಡಿಬೇಕು, ಅದು ಒಂದು ಸಕ್ಸಸ್ಫುಲ್ ಸಕ್ಸಸ್ಫುಲ್ ಆಗಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರನೇ ಇಲ್ಲಿ ಆದೀಶ್ವರ ಮೀಟಿಂಗಿಗೆ ಆ ಒಂದು ಆನ್ಲೈನಲ್ಲಿ ಬರ್ತಿದ್ದಾರೆ. ಆನ್ಲೈನ್ನ ಮುಖಾಂತರ ಇಲ್ಲಿ ಲೈವ್ ಆಗಿ ಮೀಟಿಂಗ್ ನಡೀತದೆ. ಅದರಲ್ಲಿ ಎಲ್ಲ ಪಾರ್ಟ್ನರ್ಸ್ ಕೂಡ ತಾಂಡವ ಸಮೇತ ಭಾಗಿಯಾಗಿದ್ದಾರೆ. ಆ ಒಂದು ಲೈವಲ್ಲಿ ಮೀಟಿಂಗ್ ಮಾಡ್ತಾ ಇರಬೇಕಿದ್ರೆ ಅಲ್ಲಿ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಟೆರೆಸ್ ಮೇಲೆ ಬರ್ತಾರೆ ಹಪ್ಪಳ ಒಣಗಾಕ್ಲಿಕ್ಕೆ ಅಂತ. ಹಪ್ಪಳ ಒಣಗಾಕ್ತಾನೆ ಇಲ್ಲಿ ಹೋಗಿ ನನ್ನ ಫ್ರೆಂಡು ಏನು ಮಾಡ್ತಿದ್ದಾರೆ ಅಂತ ನೋಡ್ಕೊಂಡು ಬರ್ತೀನಿ ಭಾಗ್ಯ, ನೀನು ಹಪ್ಪಳನ ಒಣಗಾಕ್ತಿರು ಅಂತ ಹೇಳಿ ತನ್ನ ಫ್ರೆಂಡನ್ನ ನೋಡಬೇಕು ಅಂತ ರೂಮ್ ಹತ್ರ ಬಂದರೆ ಆ ರೂಮಲ್ಲಿ ಮೀಟಿಂಗ್ ಮಾಡ್ತಿರೋದನ್ನು ನೋಡ್ತಾರೆ. ನೋಡುತ್ತೆ ಫುಲ್ ನಗ್ತಿದ್ದಾರೆ ನಗ್ತಿದ್ದಾರೆ ಕುಸುಮ ಅವರು. ಏನಪ್ಪ ಇದು ಇಷ್ಟು ನಗೋದಕ್ಕೆ ಕಾರಣ ಏನು ಅಂತ ಅಂದ್ಕೊಂಡ್ರೆ ಅಲ್ಲಿ ಪಂಚೆ ಹಾಕ್ಕೊಂಡು ಮೇಲೆ ಸೂಟು ಬುಟು ಹಾಕ್ಕೊಂಡು, ಸೂಟ್ ಹಾಕ್ಕೊಂಡು, ಕೋಟ್ ಹಾಕ್ಕೊಂಡು ಆದೀಶ್ವರ ಮೀಟಿಂಗನ್ನು ಮಾಡ್ತಿದ್ದಾರೆ. ಬಟ್ ಇಲ್ಲಿ ಕುಸುಮ ಅವ್ರ ನಗು ಕೇಳಿಸ್ತದೆ ಮೀಟಿಂಗ್ನಲ್ಲಿ. ಇಲ್ಲಿ ತಾಂಡವ್ಗೆ ಅನ್ಸುತ್ತೆ, ಇದು ಅಮ್ಮ ನಗ್ತಿರೋದಲ್ವಾ, ಅಮ್ಮ ಇದಾರ ಆಗಿದ್ರೆ ಅಲ್ಲಿ ಅಂತ ತಾಂಡವ್ಗೆ ಅನ್ಸುತ್ತೆ. ಈ ಕಡೆ ಆದೀಶ್ವರ್ ತಿರುಗ್ತಾರೆ, ಇಲ್ಲಿ ಇದೇನಿದು ಅವಸ್ಥೆ ಅಂತ ಕುಸುಮ ಅವ್ರು ಕೇಳ್ತಿದ್ದಾರೆ. ಹೋಗಿ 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 ಅಂತ ಸನ್ನೆ ಮಾಡ್ತಿದ್ದಾರೆ. ಪಾಪ ಇಲ್ಲಿ ಆದೀಶ್ವರ್ ಸನ್ನೆ ಏನು ಅನ್ನೋದು ಕುಸುಮ ಅವ್ರಿಗೆ ಗೊತ್ತಾಗ್ತಿಲ್ಲ. ತದನಂತರ ಅಲ್ಲಿ ಮೀಟಿಂಗ್ನವರೆಲ್ಲ ಏನಾಯಿತು ಸರ್ ಅಂತ ಕೇಳ್ತಿದ್ರೆ ಏನೂ ಇಲ್ಲ ಅಂತ ಹೇಳ್ತಿದ್ದಾರೆ ಆದೀಶ್ವರ್. ತದನಂತರ ಇಲ್ಲಿ ಭಾಗ್ಯ, ಅಯ್ಯೋ ಏನಪ್ಪ ಇದು, ಅತ್ತೆ ಅವರು ಅಲ್ಲಿ ಏನು ಮಾಡ್ತಿದ್ದಾರೋ ಏನೋ, ಈ ರೀತಿ ಮಾತಾಡ್ತಿದ್ದಾರಲ್ಲ, ಅವ್ರು ಏನಾದ್ರು ಡಿಸ್ಟರ್ಬ್ ಆದರೆ ಏನು ಮಾಡೋದು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಭಾಗ್ಯ ಕುಸುಮ ಅವರನ್ನು ಬಂದು ಕರೀತಾರೆ. ಅಯ್ಯೋ ಅತ್ತೆ ಏನು ಮಾಡ್ತಿದ್ರು, ಅವರು ಮೀಟಿಂಗಲ್ಲಿದ್ದಾರೆ, ನೀವು ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ನಂತರ ಈ ಕಡೆ ಆದೀಶ್ವರ ಮೀಟಿಂಗ್ನಲ್ಲಿ ಬ್ಯುಸಿ ಆಗ್ತಾರೆ. ಮೀಟಿಂಗ್ ಕೂಡ ತುಂಬ ಚೆನ್ನಾಗಿ ಸಕ್ಸಸ್ಫುಲ್ ಆಗುತ್ತೆ. ನಂತರ ಇಲ್ಲಿ ಕುಸುಮ ಅವರು ನಗುನ ತಡ್ಕೊಳಕ್ಕಾಗ್ತಿಲ್ಲ, ಮತ್ತೆ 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 ನಗ್ತಾರೆ. ಈ ಕಡೆ ಭಾಗ್ಯಗೆ ಹೇಳ್ಕೊಂಡು, ಅಯ್ಯೋ ಹೆಂಗೆ ಮೀಟಿಂಗ್ ಮಾಡ್ತಿದ್ದ ಗೊತ್ತಾ ನನ್ನ ಫ್ರೆಂಡು, ಹಾಗೆ ಹಿಂಗೆ ಅಂತ. ಅಷ್ಟರಲ್ಲಿ ಮೀಟಿಂಗ್ ಮುಗಿಯತ್ತೆ. ಅಲ್ಲಿಗೆ ಆದೀಶ್ವರ್ ಕೂಡ ಬರ್ತಾರೆ. ಏನಪ್ಪ ಇದು ನಿನ್ನ ಅವಸ್ಥೆ ನೋಡಿ ನಗು ಬಂದ್ಬಿಡ್ತು ಅಂದಾಗ ಏನು ಮಾಡೋದು, ಎರಡು ಪ್ಯಾಂಟನ್ನು ಕೂಡ ಒಣಗಾಕ್ಬಿಟ್ಟೆ ಒಗ್ದಾಕ್ಬಿಟ್ಟಿದ್ದೆ, ಒಣಗಿರಲಿಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡಿದೆ. ಅದು ನಮಗೆ ಕಾಣಿಸೋದು ಮೇಲ್ ಮಾತ್ರ ಅಲ್ವಾ, ಅದಕ್ಕೋಸ್ಕರನೇ ಅಂದಾಗ ಹೌದಾ, ಈ ರೀತಿ ತಲೆ ನನಗಂತೂ ಓಡ್ತಾ ಇರಲಿಲ್ಲ ಬಿಡು, ನಿನಗೇನೆ ಓಡೋದು, ಸೂಪರ್ ಮೈಂಡ್ ನಿಂದು, ಬ್ರೈನ್ ನಿಂದು ಅಂತ ಹೇಳಿ ಕುಸುಮ ಅವರು ಹೇಳ್ತಾರೆ. ತದನಂತರ ಇಲ್ಲಿ ಆದೀಶ್ವರ್ ಇದೆಲ್ಲ ಕ್ರೆಡಿಟ್ ಭಾಗ್ಯ ಅವ್ರಿಗೆ ಸೇರಬೇಕು, ಯಾಕಂದರೆ ಪ್ರೆಸೆನ್ಸ್ ಆಫ್ ಮೈಂಡಿಂದ ಏನು ಮಾಡಬೇಕು ಅಂತ ಕಲ್ತಿದ್ದೆ ನಾನು ಭಾಗ್ಯ ಅವರಿಂದ ಅಂದಾಗ ಭಾಗ್ಯಗೆ ಶಾಕ್ ಆಗುತ್ತೆ. ಹೇಗೆ ಅಂತ ಕೇಳಿದಾಗ, ಅದೇ ನಮ್ಮ ಆಫೀಸಲ್ಲಿ ಒಂದು ಮಗು ಕಾಯಿನ್ನ ನುಂಗ್ಬಿಟ್ಟಿತ್ತಲ್ವ, ಆವಾಗ ನೀವೇ ತಾನೇ ಬಂದು ಆ ಮಗುವನ್ನು ಕಾಪಾಡಿದ್ದು, ಆ ಒಂದು ಪ್ರೆಸೆನ್ಸ್ ಆಫ್ ಮೈಂಡಿಂದನೇ ಅವತ್ತು ಮಗು ಬಚಾವಾಯಿತು, ಇಲ್ಲಾಂದರೆ ನಾವೆಲ್ಲ ಕೂಡ ತಬ್ಬೆ ಬಾಗ್ಬಿಟ್ಟಿದ್ವಿ, ಏನಾಗುತ್ತೋ ಏನು ಅಂದಾಗ. ಈ ಕಡೆ ಭಾಗ್ಯಗೆ ಅಯ್ಯೋ ಅದ್ರಲ್ಲಿ ಏನಿದೆ ಕ್ರೆಡಿಟ್ ಅಂತಾರೆ. ನಂತರ ಇಲ್ಲಿ ಕುಸುಮವರು ಮತ್ತೆ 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 ಆ ಒಂದು ವಿಷಯನ ನೆನಪು ಮಾಡ್ಕೊಂಡು ನಗ್ತಿದ್ರೆ ಭಾಗ್ಯ ಕೂಡ ನಗ್ತಿದ್ದಾರೆ. ತದನಂತರ ಇಲ್ಲಿ ತಾಂಡವ್ಗೆ ಕಾ ಸಾರಿ ಆದೀಶ್ವರ್ಗೆ ಕಾಲ್ ಬರುತ್ತೆ ತಾಂಡವಿಂದ. ತಾಂಡವ್ ಕಾಲ್ ಮಾಡ್ತಾರೆ. ಆ ಕಡೆ ಕನಿಕಾಗೂ ಕೂಡ ಆ ಡಿಟೆಕ್ಟಿವ್ ಕಾಲ್ ಮಾಡಿದ್ದಾರೆ. ಮೇಡಮ್ ನೀವು ಹೇಳಿದಾಗ ಖಂಡಿತ ಆದೀಶ್ವರ್ ಸರ್ ಆಫೀಸಿಗೆ ಬಂದಿಲ್ಲ, ಅವರು ಮೀಟಿಂಗಲ್ಲಿದ್ದರು, ಆದರೆ ಬಟ್ ಆನ್ಲೈನಲ್ಲಿ ಆ ಮೀಟಿಂಗಿಗೆ ಬಂದಿದ್ದರು, ಖಂಡಿತವಾಗ್ಲೂ ಅವರು ಯಾರ್ದೋ ಮನೇಲಿದ್ದಾರೆ ಅನ್ನೋದಂತೂ ಶತಸಿದ್ಧ, ಅಲ್ಲಿ ಯಾರೋ ಬಂದು ಹೆಂಗಸು ಮಾತನಾಡಿದ್ರು ಅಂದಾಗ ಕನಿಕಾಗೆ ಶಾಕ್ ಆಗುತ್ತೆ. ಈ ಒಂದು ವಿಷಯ ತಾಂಡವ್ ಸರ್ಗೂ ಗೊತ್ತಿರ್ಬೋದು ಅಂತ ಅನ್ಕೋತೀನಿ ಅಂದಾಗ ನೀನು ತಾಂಡವ್ನ ಫಾಲೋ ಮಾಡು, ಎಲ್ಲ ಕೂಡ ಗೊತ್ತಾಗತ್ತೆ ಅಂತ ಕನಿಕಾ ಹೇಳ್ತಾರೆ. ಹಾಗಾಗಿ ಇಲ್ಲಿ ತಾಂಡವ ಆದೀಶ್ವರ್ ಜೊತೆ ಮಾತಾಡಬೇಕಾದ್ರೂ ಕೂಡ ಕೇಳಿಸ್ಕೊತಿದ್ದಾರೆ. ಅಲ್ಲಿ ಆದಿಬ್ರು ನಾನು ನಿಮ್ಮನ್ನ ಭೇಟಿ ಮಾಡಬೇಕು, ಭಾಗ್ಯ ಮನೆ ಹತ್ರ ಇದ್ದೀನಿ ಅಂದಮೇಲೆ ನಿಮಗೆ ಕೂಡ ಗೊತ್ತಿದೆ ಅಲ್ವಾ ಭಾಗ್ಯ ಮನೆ, ಅಲ್ಲೇ ಬಂದ್ಬಿಡಿ, ಇಬ್ರು ಕೂಡ ಭೇಟಿ ಮಾಡೋಣ ಅಂತ ಹೇಳ್ತಾರೆ. ಹಾಗಾಗಿ ತಾಂಡವ್ ಕೂಡ ಆದೀಶ್ವರ್ ಮನೆ ಕಡೆ ಸಾರಿ ಭಾಗ್ಯ ಮನೆ ಕಡೆ ಹೋಗ್ತಿದ್ದಾರೆ ಆದೀಶ್ವರ್ನ ಭೇಟಿ ಮಾಡೋದಕ್ಕೆ. ಇಲ್ಲಿ ತಾಂಡವ್ನ ಫಾಲೋ ಮಾಡ್ತಿದ್ದಾರೆ ಕನಿಕಾ ಕಡೆಯವರು. ಈ ಕಡೆ ಆದಿ ಕೂಡ ಮನೆ ಹತ್ರ ಸ್ವಲ್ಪ ದೂರದಲ್ಲಿ ಬಂದು ತಾಂಡವ್ ಕಾಯ್ತಿದ್ದಾರೆ. ಆ ಕಡೆ ತಾಂಡವ್ ಕೂಡ ಬರ್ತಿದ್ದಾರೆ. ನಿಯರ್ ಬೈ ಬಂದೇ ಬಿಟ್ರು, ಬಟ್ ಆದೀಶ್ವರ್ ಅಲ್ಲೇ ಇದ್ದಾರೆ. ಈ ಕಡೆ ತಾಂಡವ್ ಕೂಡ ಬಂದಿದ್ದಾರೆ, ವೇಟ್ ಮಾಡ್ತಿದ್ದಾರೆ, ಆದೀಶ್ವರ್ಗೆ ಕಾಲ್ ಮಾಡ್ತಿದ್ದಾರೆ. ಈ ಕಡೆ ಆದೀಶ್ವರ್ ಯಾರೋ ಒಬ್ರು ತಾಂಡವ್ನ ಫಾಲೋ ಮಾಡ್ತಿದ್ದಾರೆ ಅನ್ನೋದನ್ನ ಅಬ್ಸರ್ವ್ ಮಾಡ್ತಿದ್ದಾರೆ ದೂರದಲ್ಲೇ ನಿಂತು. ಈ ಕಡೆ ತಾಂಡವ್ಗೆ ಕಾಲ್ ಮಾಡಿದ್ದೆ, ಈ ಕಡೆ ನಾನು ಇಲ್ಲೇ ಇದ್ದೀನಿ ಬನ್ನಿ ಅಂತಿದ್ದಾಗೆ ತಾಂಡವ್ ಕಾರ್ ಪಾಸ್ ಆಗತ್ತೆ. ಇಲ್ಲಿ ಆದೀಶ್ವರ್ ಆ ಕಡೆ ತಿರ್ಕೊಂಡ್ಬಿಡ್ತಾರೆ, ವ್ಯಕ್ತಿ ಕೂಡ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಇದರಿಂದ ಆದೀಶ್ವರ್ಗೆ ಅನುಮಾನ ಬರುತ್ತೆ. ತಾಂಡವ್ಗೆ ಕಾಲ್ ಮಾಡಿದೆ, ಬ್ರೋ ನಿಮ್ಮನ್ನು ಯಾರೋ ಕಾಲ್ ಬೈಕಲ್ಲಿ ಫಾಲೋ ಮಾಡ್ತಿದ್ದಾರೆ ಅಂದಾಗ ತಾಂಡವ್ ಕೂಡ ಅಬ್ಸರ್ವ್ ಮಾಡ್ತಾರೆ. ಸ್ವಲ್ಪ ಮುಂದೆ ಹೋಗಿದೆ, ಅವರು ಕೂಡ ಫಾಲೋ ಮಾಡ್ತಾ ಗೊತ್ತಾಗ್ಬಿಡುತ್ತೆ, ಹೌದು ಫಾಲೋ ಮಾಡ್ತಿದ್ದಾರೆ ಅಂತ ಹೇಳಿ. ಹಾಗಾಗಿ ಜೋಪಾನ, ನಾವು ಭೇಟಿ ಮಾಡೋದು ಬೇಡ ಅಂತ ಹೇಳಿ ಆದೀಶ್ವರ ಮನೆಗೆ ಹೋಗ್ಬಿಡ್ತಾರೆ. ಈ ಕಡೆ ತಾಂಡವ್ ಕೂಡ ಫಾಲೋ ಮಾಡ್ತಿರೋದು ಯಾರಿರ್ಬೋದು, ಶ್ರೇಷ್ಠನೇ ನನ್ನ ಹಿಂದೆ ಬಿದ್ ಬಿಟ್ಟಿದ್ದಾಳೆ, ಇಷ್ಟು ಮಟ್ಟಿಗೆ ಇಳಿದ್ಬಿಟ್ಲ, ಎಷ್ಟು ಕೊಬ್ಬಿರಬೇಕು ಅವಳಿಗೆ, ದಿನೇ ದಿನೇ ಅವಳ ಅವತಾರ ಜಾಸ್ತಿ ಆಗ್ಬಿಟ್ಟಿದೆ, ಇಲ್ಲ ಇದಕ್ಕೆಲ್ಲ ಫುಲ್ ಸ್ಟಾಪ್ ಕೊಡಲೇಬೇಕು ಅಂತ ಹೇಳಿ ತಾಂಡವ್ ಅನ್ಕೋತಿದ್ದಾರೆ. ಆ ಕಡೆ ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡಿದೆ, ಪದೇ ಪದೇ ಕಾಲ್ ಮಾಡಬೇಕಾ, ಕಾಲ್ ಮಾಡಿದ್ಮೇಲೆ ಕಾಲ್ ಬ್ಯಾಕ್ ಮಾಡಬೇಕು ಅಂತ ಗೊತ್ತಾಗೋದಿಲ್ವಾ ನಿಮಗೆ ತಾಂಡವ್ ಅಂತ ಶ್ರೇಷ್ಠ ತಾಂಡವ್ ಮೇಲೆ ರೇಗ್ತಿದ್ದಾರೆ. ಇದೆಲ್ಲದರ ನಡುವೆ ಇಲ್ಲಿ ತಾಂಡವ ಕನಿಕಾ ಆದೀಶ್ವರ್ ಹಿಂದೆ ಬಿಟ್ಟಿರೋವನ್ನ ತನ್ನಿಂದ ಶ್ರೇಷ್ಠ ಬಿಟ್ಟಿದ್ದಾಳೆ ಅಂತ ಅನ್ಕೊಂಡು ಕೆಂಡಾಮಂಡಲ ಆಗಿದೆ. ಹೆಂಡತಿ ಶ್ರೇಷ್ಠ ಮೇಲೆ ರೇಗಾಡ್ತಿದ್ದಾರೆ. ಇತ್ತ ಕಡೆ ಆದೀಶ್ವರ್ಗೆ ಕೂಡ ಗೊತ್ತಾಗ್ತಿಲ್ಲ ಕನಿಕಾ ತನ್ನ ವಿರುದ್ಧವಾಗಿ ಬಿಟ್ಟಿರ್ತಕ್ಕಂಥದ್ದು ಅಂತಕ್ಕಂಥ ವಿಷಯ. ಇದೆಲ್ಲದರ ನಡುವೆ ಕೊನೆಗೂ ಇಲ್ಲಿ ಆದೀಶ್ವರ್ ಭಾಗ್ಯ ಮನೇಲಿದ್ದಾರೆ ಅನ್ನೋ ವಿಷಯ ಕನಿಕಾಗೆ ವ್ಯಕ್ತಿ ಮುಖಾಂತರ ಗೊತ್ತಾಗುತ್ತೆ. ನೀನು ಒಂದು ಕೆಲಸ ಮಾಡುವಂಥ ಒಂದು ಪ್ಲ್ಯಾನ್ ಮಾಡ್ತಾರೆ. ಈ ಕಡೆ ಆದೀಶ್ವರ್ ಕೂಡ ಇನ್ನು ಒಂದಿನ ಇರೋದು, ನಾನು ಗೆಲ್ತೀನಿ, ಇಪ್ಪತ್ತೈದು ಲಕ್ಷ ರೂಪಾಯಿ ತಗೊಳ್ಳೋಕೆ ರೆಡಿಯಾಗಿ ಭಾಗ್ಯ ಅಂದರೆ ಭಾಗ್ಯ ಖಂಡಿತ ಅದು ಸಾಧ್ಯ ಇಲ್ಲ, ಗೆಲ್ಲೋದು ನಾನೇ ಅಂತ ಹೇಳ್ತಾರೆ. ಈ ಕಡೆ ಬೆಳಗ್ಗೆ ಆಗ್ತಿದ್ದ ಹಾಗೇನೆ ಇಲ್ಲಿ ಮನೆ ಹತ್ರ ಪೊಲೀಸ್ ಅವ್ರು ಬಂದಿದ್ದಾರೆ. ಇವ್ರು ಗೊತ್ತಿದೆ ಅಂತ ಕೇಳ್ತಿದ್ದಾರೆ. ಇವರ ಮಿಸ್ಸಿಂಗ್ ಕಂಪ್ಲೇಂಟ್ ಇದೆ, ಇವರು ಮಿಸ್ ಆಗಿದ್ದಾರೆ, ಅದಕ್ಕೆ ನೀವೇ ಕಾರಣ ಅಂತ ಹೇಳಿ ಇಲ್ಲಿ ಭಾಗ್ಯನ ಅರೆಸ್ಟ್ ಮಾಡಿಕೊಂಡು ಎಳ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಕೊನೆಗೂ ಇಲ್ಲಿ ಭಾಗ್ಯನ ಕಂಬಿಯಿಂದ ನಿಲ್ಸೋಕೆ ಕನಿಕಾ ರೆಡಿ ಆಗಿಬಿಟ್ಲು. ಹಾಗಿದ್ರೆ ಇಲ್ಲಿ ಭಾಗ್ಯನ ಕಾಪಾಡ್ಕೋತಾರೆ ಆದೀಶ್ವರಿ. ಇದ್ರ ನಡುವೆ ಆದೀಶ್ವರಿಗೆ ಭಾಗ್ಯ ಮೇಲೆ ಶ್ವಾನೆ ಲವ್ ಆಗ್ತಿದೆ ಅಂತಾನೆ ಅನ್ಸುತ್ತೆ. ಕೊನೆಗೂ ಇಲ್ಲಿ ಭಾಗ್ಯ ಪೊಲೀಸ್ ಅವರ ಅತಿಥಿ ಆಗಿದ್ದಾರೆ. ಹೇಗೆ ಬಿಡುಗಡೆ ಆಗ್ತಾರೆ ಮುಂದಿನ ವಿಡಿಯೋದಲ್ಲಿ ನೋಡಿ.